ಹೋಗಿ ಪೊಲೀಸ್ ಸ್ಟೇಷನ್ಯಾಗ ಹಿಸ್ಟ್ರಿ ತೆಗಿ.
ಹಾ,
ನಿಮ್ಮ ಸಂಬಂಧ ಬರೇ ನಮ್ಮ ಗಂಡುಡ್ರು ಬುರ್ಗ ತಗೋಸ್ಕೊಂತೀವಿ ಕೇಸ್ ಅದಾವಲ್ಲಿ. ಒಂದು ನಿಮ್ಮ ಇವರು ಇಲ್ಲಣ್ಣ, ನಾವು ಬರಿಗೆಟ್ಟು ಕುಂತಿರ್ತೀವಿ. ಆ ತೆಗಿದ್ದ ಒಂದು ಹಾಯ್ ಬರೋದು ಅಟ್ಟ ಸೊನ್ನೆ ತೆಗಿದ್ದ 20 ಹೋಗಿರ್ತಾವ ಹಲೋ ಅಂತ.
ನೀವು ತಪ್ಪು ಮಾಡಿರ್ತೀರಿ, ಅದಕ್ಕ ಬುರ್ಗ ತೆಗಸ್ಕೊಂಡಿರ್ತೀರಿ.
ಹಂಗಲ್ಲದು, ನಾ ಇಷ್ಟಪಟ್ಟ ಹಕ್ಕಿನ ಇನ್ನೊಬ್ಬ ಕುಕ್ಕಬಾರ್ದು ಅನ್ನೋ ಕಾರಣಕ್ಕೆ ನಿಮ್ಮಿಂದ ಅಟ್ಟ ಬೆನ್ನತ್ತಿ ಬರ್ತೀವಿ ನಾವು. ಲವ್ ಮಾಡೋ ವಿಷಯ ಅಂತ ಬಂದಾಗ ಹಡದ ತಂದೆ ತಾಯಿ ನೋಡೋದಿಲ್ಲ, ಅಣ್ಣತಮ್ಮರು ನೋಡೋದಿಲ್ಲ, ಅಕ್ಕ ತಂಗಿಯರು ನೋಡೋದಿಲ್ಲ, ಕಲಿಯುವಂಥ ಗುರುಗಳು ನೋಡೋಲ್ಲ, ಸಾಲಿನೂ ನೋಡೋಲ್ಲ. ನಮಗೆ ಮಕ್ಕೊಂಡ್ರು ನಿಂದ ಜ್ಞಾನ, ಎದ್ರು ನಿಂದ ಜ್ಞಾನ. ನಸಿನ್ಯಾ ನಾವು ಸಗಣಿ ಬೆಳಿತೀವಿ ಇಲ್ಲ ಗೊತ್ತಿಲ್ಲ. ಕರೆಕ್ಟ್ 4:30ಗೆ ಜಳಕ ಮಾಡಿ ಮೊದಲು ಬಸ್ ಸ್ಟ್ಯಾಂಡ್ಯಾಗ ಇವ್ರ ದಾರಿ ಕಾಯ್ತಿರ್ತೀವಿ ನಾವು. ಅದೇ ಹೆಂಗ ನಮ್ಮ ದೋಸ್ತಿ ಹೆಂಗಿರ್ತಂತ ಮಾಡೀನಿ.
ಹೆಂಗ ಹೆಂಗಿರ್
ಮೈಲಾರಿ ಎದ್ದಿಲ್ಲಲೇ ಅಣ್ಣ, ಏನೋ ಅಣ್ಣ ಇನ್ನೂ ಮಕ್ಕೊಂಡು. ಏ ಹುಚ್ಚ ಹೇಳು ನೀನು, ನಾವು ಸುಳಿ ಮಗನ ಬಸ್ ಬರೋ ಟೈಮ್ ಆತ, ನಿಮ್ಮ ಹುಡುಗಿ ಬರತ್ತಳ ಪಟ್ನ ಬಾ ರೆಡಿಯಾಗಿ. ಅವ ಯಾಕೆ ಹಂಗೆ ಹೇಳ್ತಾನೆ ಹೇಳ್ರಿ?
ಯಾಕ ಯಾಕ
ಅಂದ್ರೆ ನನ್ನ ಲವ್ ಸಕ್ಸಸ್ ಆದ್ರೆ ಅಕ್ಕಿ ಗೆಳತಿ ಇವ ಸಕ್ಸಸ್ ಮಾಡ. ಏ ಕಕ್ಕ, ಏಯ್ ಹುಲಿ ಲವ್ ಲೆಟರ್ ಬರ್ದಾಳಂತ
ನನಗಲ್ಲ ನಿನಗ.
ನನಗ ಅವ ಬರ್ದಾನ.
ಒಬ್ಬಾಕ ಆಯಿ ಬರ್ದಾಳ ನೋಡಿ ಹೆಂಗ.
ಅವಿ ಆಯರ್ ಬರದ್ರ ನಾ ಕಾಮಿಡಿ ಆಕೈತಿ. ನಿಮ್ಮಂತ ಹುಡುಗಿಯರ್ ಬರದ್ರ ನಾಳೆ ಮುಂಜಾನೆ ಕೊಡ್ಲಿ ಬಡಿ ಓಡಾಡ್ತೇವೆ ಇಲ್ಲಿ ಮತ್ತೆ.
ಹಲೋ
ಬರ್ಲಿ ಜೋರ ಚಪ್ಪಾಳೆ. ನಮ್ಮ ತಂಡದ ಗಾಯಕಿ ಈಗ ಒಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ ಅವರ ಕಂಠ ಸಿರಿಯಲ್ಲಿ ಅಂತ ಹೇಳ್ತಾ. ಮೈಕ್ ಚಲೋ ಐತೆ ಕೊಡೆ. ಹಲೋ ಓಕೆ, ಸ್ವಲ್ಪ ಚಲೋ ಐತೆ ಅಂತ ಕೊಡೋಣ. ನಿಮ್ಮ ಸೊಸೆ ಅದಳ. ಏ ಅವ್ರವ್ರಿಗೆ ನಕ್ ನಕ್ಕ ಗಂಡಸರ್ ಜೀವನ ಹಾಳು ಮಾಡಿರೋರು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹೊಡ್ರಿ. ಅಣ್ಣ ಈ ಟ್ಯಾಕ್ಸ್ ಸೈಲೆಂಟ್ ಗೊತ್ತಿರೋ ಅಣ್ಣ ನೀವು ಚಪ್ಪಾಳೆ ಹೊಡ್ಲಿಲ್ಲ ಅಂದ್ರೆ ನಿಮ್ ಲವರ್ ಮೇಲೆ ಹಾನಿ. ಹೌದಿಲ್ರಿ ಸರ್, ಮತ್ತೆ ಎಷ್ಟ್ ಅದ್ ಕೇಳ್ಬೇಕ್ರಿ ನಾ. ಬರ್ಲಿ ಜೋರ ಚಪ್ಪಾಳೆ. ಅವಿ ಇವತ್ತು ಹಚ್ತಿಲ್ಲ.
ಹಲೋ,
ಹಾ ಇಲ್ಲೇ ಇದೀವಿ,
ನಾ ಹಲೋ ಅಂದಿದ್ದ ನಮ್ಮ ಅಕ್ಕಗ.
ನಾ ಇಲ್ಲೇ ಇದ್ದೀನಿ. ಬರ್ಲಿ ಜೋರ ಚಪ್ಪಾಳೆ. ನಮ್ಮ ತಂಡದ ಗಾಯಕಿ ಗುಲ್ಬರ್ಗ ಜಿಲ್ಲೆಯಿಂದ ಆಗಮಿಸಿರುವಂತಹ ಕವಿತಾ ಗುಲ್ಬರ್ಗ ಅವರ ಒಂದು ಕಂಠ ಸಿರಿಯಲ್ಲಿ ಅದ್ಭುತವಾದ ಹಿಂದಿ ಚಿತ್ರಗೀತೆ ತೆಗೆದುಕೊಂಡು ಬರೋಣ. ಬರ್ಲಿ ಒಂದ್ಸರಿ.
ಹಲೋ
ಹಲೋ ಅಣ್ಣ, ಹಲೋ ಅಣ್ಣ, ಹಲೋ ಅಣ್ಣ.
ಹಲೋ ಹಲೋ ಹಲೋ.
ಬೆಳ್ತನ ಏನ ಮಾಡಿ ಹಾಡ ನೀನು ಕೆಸುಬಾಯಿ ಹಾಡ.
ನೀನ ಅಂದಿಲ್ಲ, ನೀನು ಅನು ಅಂತ ಹೇಳಕ್ಕೆ.
ಮುಂಜಾನೆ ಇಬ್ರು ಖಾಲಿ ಇದ್ರಿನ?
ಹಾ ಹೌದು.
ಏ ಕೈ ತಡೇ ಶಂಕರಣ್ಣ ತಡಿ, ಇಬ್ರು ಖಾಲಿ ಇದ್ರಿ ಮುಂಜಾನೆ?
ಹ್ಞೂ ಹ್ಞೂ ಖಾಲಿ ಅದೀವಿ. ಯಾಕ ನಾ ಬಿಸಿ ಇದೀನಿ.
ಅಲ್ಲಿ ಬಿಜಿ ಇದ್ರ ಸ್ವಲ್ಪ 5 ನಿಮಿಷ ಫ್ರೀ ಮಾಡ್ಕೊಂಬಾಲ ಶೆಡ್ಡಿಗೆ.
ಯಾಕ? ಏ ನಾವು ಸಡ್ಡಿ ಗಿಡಿ ಬರಂಗಿಲ್ಲ. ನಮ್ಮ ಆಯಿ ಹೊಡಿತ ಮತ್ತ ಆಯಿ ಕರ್ಕೊಂಡ್ ಬರ್ತೀನಿ, ಹುಷಾರಿರು.
ಇಲ್ಲ ಬಾ, ಏ ತಡಿ 5 ನಿಮಿಷ ನಿಂದ್ರ ಬೈ. ಇಲ್ಲ ಬಾ, ಏಯ್
ನಮ್ಮ ಆಯಿ ಕರ್ಕೊಂಡ್ ಬರ್ತೀನಿ ಮತ್ತು
ನೀ ನಿಮ್ಮ ಆಯಿ ಕರ್ಕೊಂಬಾ, ನಾನು ನಮ್ಮ ಅಜ್ಜನ ಕರ್ಕೊಂಬರ್ತೀನಿ. ಆಗ ಹೋಗ್ಬಿಡ್ಲಿ ಅದ.
ನಾ ನಮ್ಮ ಮಮ್ಮಿ ಕರ್ಕೊಂಡ್ ಬರ್ತೀನಿ.
ನಾ ನಮ್ಮ ಡ್ಯಾಡಿ ಕರ್ಕೊಂಬರ್ತೀನಿ.
ನೀನು ಬರವ
ನೋಡ ಮತ್ತ ನಮ್ಮ ಆಯಿಗೆ ಬಂದ್ಲಂದ್ರ ಮತ್ತ ಅರ್ಧ 12
ಅಣ್ಣನ ಹೊರಗೆ ಡೋರಿ ಕುಂದ್ರಸು.
ಮತ್ತ.
ನೀ ನಿಮ್ಮ ಫ್ರೆಂಡ್ ಕರ್ಕೊಂಡ್ ಬರ್ತೇನ?
ಹಾ, ನಮ್ ಗೆಳತಿ ಕರ್ಕೊಂಡ್ ಬರ್ತೀನಿ.
ಅಯ್ಯೋ, ನಾ ನಮ್ ಗೆಳೆಯರಿಗೆ ಹೇಳಿದ್ರು ಹೊಸರು ಬರ್ತಾರೆ ಇವ್ರು.
ಹಾ ಬರ್ರಿ. ಹಾ, ತೌಡ್ ತೌಡ್ ತೆಗಿ ತಗು.
ಅಪ್ಪಿ ನೀ ತೆಗೆದು ಒತ್ತಟಕ್ಕಿರ್ಲಿ. ಅದೇನ ನಮ್ಮ ಊರಾಗ ಒಂದು ನಮ್ಮ ಅಮ್ಮ ಒಂದು ಕತೆ ಹೇಳ್ತಿದ್ಲು.
ಏನದು?
12 ನಾಯಿ ಹಸ್ತಿದ್ವು ಅಂತ 1 ಕೆಜಿ ಹಿಟ್ಟಿನ ಚೀಲ ಸಿಕ್ತಿ ಅಂತ ಅದ್ರ ಕೈಯಾಗ.
ಹಾ.
12 ನಾಯಿ ಕೈಯಾಗ ಚೀಲ ಏನಾಗಿರುತ್ತೆ ಹೇಳ್ರಿ ಅಣ್ಣ ಅದ? ಇನ್ನು ಇವ್ರ ಕೈಯ ನೀವು ಸಿಕ್ಕರಿ ಕೇಳಿರಿ.
ಹಲೋ, ನಮ್ಮನ್ನ ಏನ ತಿಳ್ಕೊಂಡ್ರಿ ನೀವು?
ಏನಂತ ತಿಳ್ಕೊಂಡ್ರಿ? ಎದ್ರಾಗ ಕಮ್ಮಿ ಅದಾರ ಇವ್ರು.
ಎದ್ರ ಕಮ್ಮಿದಿ ನಾವು?
ಸೈಕಲ್ ಹೊಡಿತಾರ, ಕಾರ್ ಹೊಡಿತಾರ, ಲಾರಿ ಹೊಡಿತಾರ, ಟಿಪ್ಪರ್ ಹೊಡಿತಾರ, HMT tractor ಹೊಡಿತಾರ, ಎಣ್ಣೆ ಹೊಡಿತಾರ.
ಸೈಕಲ್ ಹೊಡಿತೇವಿ, ಕಾರ್ ಹೊಡಿತೇವಿ, ಲಾರಿ ಹೊಡಿತೇವಿ, ಟಿಪ್ಪರ್ ಹೊಡಿತೇವಿ, ಹಾ ಟ್ರ್ಯಾಕ್ಟರ್ ಹೊಡಿತೇವಿ. ಏ ಇಲ್ಲ,
ಇಲ್ಲ ಅಲ್ಲ, ನಿಮ್ಮವ್ರು ನೀವು ಹೊಡ್ಯಾಕತ್ತಿಂದ 130 ರೂಪಾಯಿ ಇದ್ದು ಬೇರೆ 740 ರೂಪಾಯಿ ಆಗೈತಿ ಈಗ.
ಹಂಗ ಅಂತದೇನೋ ಮಾಡಂಗಿಲ್ಲ ನಾವು. ಇಲ್ಲಪ್ಪ, ನಾ ಬಾ ಡೀಸೆಂಟ್, ಆ ಥರ ಎಲ್ಲ ಮಾಡಂಗಿಲ್ಲ ನಾವು ಹೆಣ್ಮಕ್ಳು.
ನಮ್ಮ ಕಷ್ಟ ದೇವರಿಗೆ ಗೊತ್ತ. ಕಾಕಾಗೆಟ್ ಖುಷಿ ಆಗೈತಿ ನೋಡಲ್ಲಿ. ಯಾವ್ದು ಕಾಕ ಬ್ರ್ಯಾಂಡ?
ಒರಿಜಿನಲ್ ಚಾಯ್ಸ್ ಅದ ಬ್ರ್ಯಾಂಡ್.
ಏನ್ ಇಬ್ರು ಕೂಡ ಒಂದ ಕ್ಲಾಸ್ನಾಗ ಕುಡಿದ್ರಿ?
ಏಯ್
ಹಾ,
ಅದೇ ಕುಡಿತಾರೆ ಜಾಸ್ತಿ.
ಒಂದ್ ಮಾತು ಕೇಳ್ತೀನಿ ನಾನು, ತಪ್ಪು ತಿಳ್ಕೊಬೇಡ.
ಆ ಹೇಳು.
ಮೊನ್ನೆ ನವರಾತ್ರಿಯಾಗ 9 ದಿನ ಬನ್ನಿ ಗಿಡಕ್ಕೆ ಪೂಜೆ ಮಾಡಿದ್ರಿ, ಮಾಡಿರಿಲ್ಲ?
ಹೌದು ಹೌದು.
ನೀ ಬಾ ಇಲ್ಲಿ. ಪಗಾರ ನಿನ್ನ ಪಗಾರ ಕೊಟ್ಟತ್ತೇವೆ ನಾವು.
ಏ ನಾ ಅದೀನಿ ಬಾ.
ಅಂದ್ರಿ 9 ದಿನ ಇಟ್ಟು ಗುಡಿ ಸುತ್ತಿದ್ರಿ ನೀವು, ಹೇಳಕವಲ್ಲೆ ಅವನ.
ಹೌದು ಸುತ್ತಿದ್ವಿ.
ದಿನಾ ನಶಿನ ನಾಲ್ಕ ಕೇಳೋದಂತ, ತಣ್ಣೀರ್ ಜಳಕ ಮಾಡೋದಂತ, ಹೋಗಿ ಬನ್ನಿ ಗಿಡ ಸುತ್ತೋದಂತ.
ಹೌದು, ಭಕ್ತಿ ಅದು.
9 ದಿನದಾಗ ಒಂದಿನಾರ ದೇವ್ರ ಭೇಟಿಗೆ ನಿಮಗೆ? ಅಣ್ಣ ದಯವಿಟ್ಟು ಇಲ್ಲಿ ಡಿಸ್ಟರ್ಬ್ ಮಾಡ್ಬಿಡ್ರಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ
ನಿಮಗೆ ಯಾರಿಗಾರ ಆಗ್ಯಾರ?
ಅಣ್ಣ.
ಇಲ್ಲ
ಒಂದ್ ನನ್ನ ಪ್ರಶ್ನೆ ಇಷ್ಟ ಕಾಕ, 9 ದಿನ ಇವ್ರು ಬನ್ನಿ ಗಿಡ ಸುತ್ತಾರಲ್ಲ, ಒಂದ್ ದಿನ ದೇವ್ರ ಭೇಟಿಗೆನ? ಭೇಟಿಗೇನ?
ಇಲ್ಲ.
ನಿಮ್ಮವ್ರು ನಮ್ಮ ದೇವ್ರ ದಿನ ಭೇಟಿ ಹಾಕೋ ನಮಗ.
ಹೆಂಗ?
ಬಾ ನಮಗೂಡ 2 ಕ್ವಾರ್ಟರ್ ಕುಡಿ, ಆ ದೇವ್ರ ಮುಂದೆ ಬಂದು ಉಪ್ಪಿನಕಾಯಿ ಕೊಡ್ಲೆ ಚಿಪ್ಸ್ ಕೊಡ್ಲೆ ಅಂತ ಮತ್ತ.
ಎಲ್ಲಿಗೆ? ಹಾ, ಓ ನಿಮ್ ದೇವ್ರ ಅದು ಅನ ಕುಡುದು ಯಾವ ಗಟ್ರ ದಂಡಿ ಒಳಗೆ ಬಿದ್ದಿರ್ತೀರಿ ಯಾರಿಗ್ ಗೊತ್ತ? ಹಾ, ಅದೇ ನೀವು ಎಲ್ಟಿ ಬಿಲ್ಡಪ್ ಅಲ್ಲೇ ಹೇಳಿರ್ತೀರಿ
ಅಪ್ಪಿ ಕುಡುಕ್ರದೇವಂತ ಹಗರವಾಗಿ ಮಾತಾಡ್ಬೇಡ.
ಕುಡ್ಕ.
ಏಯ್ ಮದ್ಯಪ್ರಿಯರು ಅನ್ಬೇಕು.
ಓಯ್
ನಿಮ್ಮವ್ರು ಇಡೀ ಲಾಕ್ಡೌನ್ ಆದಾಗ ನಿಮ್ಮಂತ ಲಿಪ್ಟಿರ್ ಕಚ್ಚು ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂತ ಕುಡುಕರಿಂದ ಸರ್ಕಾರ ನಡೆದೈತಿ.
ಓಯ್, ನೀನು ನಮ್ಮ ಲಿಪ್ಟಿಕ್ ತಂಟೆಗೆ ಬರಕ್ ಹೋಗ್ಬೇಡ ಮತ್ತ.
ಯಾಕ?
ಅದು ನಮ್ಮ ಬ್ರ್ಯಾಂಡ್ ಅದು. ನಾವು
ಏ ಬ್ರ್ಯಾಂಡ್ ಮಾತಾಡಿದ್ರೆ ಮತ್ ನೀ ಹರಿದ ಹನ್ನೆರಡಕೈತಿನ.
5,000 ರೂಪಾಯಿ
ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್, ಒಂದು ನಮ್ಮನ್ನ ಗಡಿ ಕಾಯುವಂತ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು.
ಯಾವುದು
ಇವ್ಯಾಡ್ ಬಿಟ್ರೆ ಯಾವ ಬ್ರ್ಯಾಂಡ್ ಇಲ್ಲ.
ನಾವು
ಅಯ್ಯೋ ನೀವು ಬ್ರ್ಯಾಂಡ್, ನೀವು ಬ್ರ್ಯಾಂಡೇ ನೀವು.
ಸುಮ್ಮರ
ನಿಮ್ಮ ಅಕ್ಕ ಎಷ್ಟು ಚಂದ ಮಾತಾಡ್ದ, ಏ ನನಗೊಂದು ಚಾನ್ಸ್ ಕೊಡೆ ಅಂತ. ಬಾ ಖಾಲಿನ ಅದೀನಿ. ತಡದ ಮಳಿ ಹಿಡಿದ ಜಡದ್ರ ನೋಡು ಪ್ರಳಯನ ಆಕೈತಿ.
ಬೇಡ.
Thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ, ನಾವೇನೇ ಮಾಡಿದ್ರು ತಮಾಷೆಗಾಗಿ ದಯವಿಟ್ಟು ಒಂದು ಮಾತು ಹೇಳ್ತೀನಿ ರೀ ಅಣ್ಣ, ಭಕ್ತರ ಕೈ ಮುಗಿದ್ರಣ್ಣ ದೇವರಿಗೆ ಬೆಲೆ.
ಏನದು? ಹೌದು ಹೌದು ಹೌದು.
ನಮ್ಮ ಅಣ್ಣ ಆಗ್ಯಾಲ ಹೇಳ್ಯಾನ, ಆದ್ರೆ ನಾವು ಸ್ಪೆಷಲ್ ಹೇಳ್ತೀನಿ ನಮ್ ದೊಡ್ಡ.
ಏನದು? ಹಾ ಹೇಳು.
ಭಕ್ತರ ಕೈ ಮುಗಿದ್ರಣ್ಣ ದೇವರಿಗೆ ಬೆಲೆ.
ಹಾ ಹಾ,
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರಣ್ಣ ಇಂಥ ಹುಡುಗಿ ಯಾರಿಗೊಂದು ಬೆಲೆ.
ಯಾರು ಹೇಳಿದ್ ನಿಮಗ ಬೆಲೆ ಅಂತ ಹೇಳಿ? ನಾವಿದ್ದಲ್ಲಿ ನಿಮಗ್ ಬೆಲೆ ಇರ್ತೈತಿ. ಹಾ, ಏ ಹೆಣ್ಣು ಸಂಸಾರದ ಕಣ್ಣು, ನಾವಿದ್ದಲ್ಲಿ ಎಲ್ಲೆಲ್ಲೆಲ್ಲ ಬೆಳಕು, ಎಲ್ಲೆಲ್ಲೆಲ್ಲ ಬೆಳಕು, ಎಲ್ಲೆಲ್ಲೆಲ್ಲ ಬೆಳಕು.
ನೀವಿದ್ದಲ್ಲಿ ನಮ್ಮ ಮನೆ ಬೆಳಕು. ಏ ಅಣ್ಣ ಲೈಟ್ ಆರ್ಸೋ ಅಣ್ಣ, ಲೈಟ್ ಆರ್ಸು ಓಸು ಬೆಳಗೀಗ ಲೈಟ್ ಹಚ್ಚಬೇಡ.
Excuse me,
ನೀ ಇಬ್ರು ಕೂಡಿ ಬೆಳಗ್ಲಿಲ್ಲ ಅಂದ್ರೆ ನಿಮ್ಮಿಬ್ರು ಕಮಿಟ್ರಿಗೆ ಹೇಳಿ ತೌಡು ತೆಗೆದು ಬಿಡ್ತೀನಿ ಇಲ್ಲೇ.
ಹಲೋ ಹಲೋ, ನಾವ್ ಏನ್ ಅನ್ನಕ್ ಬಂದೆ ಅಂದ್ರ ಮನ್ಯಾಗ ದೀಪ ಹಚ್ತೀವಿ ನಾವು.
ಹಾ ಹಾ, ಏಸ್ ಮನೆಗೆ ಹಚ್ಚಿ ಬಂದಿ ದೀಪ ಈಗ?
ನಾವ್ ನೀ ಎತ್ತಾಗೆ ಒಬ್ರಿಗೆ ಲವ್ ಮಾಡ್ತೀವಿ, ಒಬ್ರಿಗೆ ಜೀವ ಕೊಡ್ತೀವಿ, ಜೀವ ಕೊಡ್ತೀವಿ ನಾವು, ಜೀವ ಮನಸ್ನಾಗ ಇಟ್ಕೊಂಡು ಪೂಜೆ ಮಾಡ್ತೀವಿ ನಾವು.
ಒಬ್ರಿ. ಹಾ, ಏಸ್ ಮಂದಿ ಇಟ್ಕೊಂಡು ಪೂಜೆ ಮಾಡಿ ಈಗ?
ಏ ಇಲ್ಲಪ್ಪ, ಒಬ್ಬರನ್ನೇ.
ನಮ್ಮ ಹಿರಿಯರು ಒಂದು ಮಾತು ಹೇಳ್ತಾರಣ್ಣ, ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗಂತ.
ಹಾ ಹೇಳ. ಹಾ
ಎಲ್ಲರೂ ಒಳಗೋಗಿ ಪೂಜೆ ಮಾಡಿ ಮಾಡಿ ಬರ್ತಾರಣ್ಣ. ಗಂಡ ಮಕ್ಕಳ ಮನಸ್ಸು ಸುಡುಗಾಡಿದ್ದಂಗಂತ.
ನಿಮ್ಮದು? ಹಾ
ಹೋಗುವಾಗ ಒಬ್ಬಂಟಿಯಾಗೆ ಹೊಕ್ಕ ನಾವು ಯಾರನ್ನೂ ಕರ್ಕೊಂಡು ಹೋಗಂಗಿಲ್ಲ ನಾವು.
ಯವ್ವ ಯವ್ವ, ಇಲ್ಲ ಸಣ್ಣ ಸಣ್ಣ ನಾಲ್ಕು ನಾಲ್ಕು ಐದೈದು ಮೇಂಟೈನ್ ಮಾಡ್ತಾರ, ನಿಮ್ದೇನ್ ಹೇಳ್ತಾರ ಸುಮ್ಮ ಕುಂದ್ರ. ಹಾ
ಮೊನ್ನೆ ಕಾರ್ ತೊಗೊಂದಿಲ್ಲ, ಎಷ್ಟು ಕೊಟ್ಟಿ?
ಎಸ್,
ಏ ತಡಿ, ಯಾರ 7 ಲಕ್ಷ ಅಂದ್ರೆ ಯಾರವ್ರು? ಮೇ ಬಿ ಅವ ನಿನಗೆ ಅಣ್ಣ ಆಗಿರ್ಬೇಕು. ಎಷ್ಟು ಬಯೋಡಾಟನಿಂದ ಕಲೆಕ್ಟ್ ಮಾಡ್ಯಾನಂದ್ರ ಮೇ ಬಿ ಇಲ್ಲ ಅಣ್ಣ ಇಲ್ಲ ತಮ್ಮ ಇರ್ಬೇಕು.
ಹಾ ಏಳು ಏಳು
7 ಲಕ್ಷ ಕೊಟ್ಟು ಯಾವ್ದದ ಕಾರ್?
ಬಲಿನೋ ಕರೆಕ್ಟ್ ಹೇಳದ್ನಲ್ಲ, ಬಲಿನೋ
ಯಾವ್ದು ಹೇಳ? ಬುಲೋರ ಇರ್ಬೇಕು ನೋ.
ಬುಲೋರ ಇಲ್ಲ, ಬಾಲಿ 7 7 ಲಕ್ಷ
ಹೋಲಿ ಬಿಡು, ಎಷ್ಟು ಕೊಟ್ಟಿ? ಗಾಲಿ ಎಸದವು
ಹೌದಲ್ಲ? ಏ ಐದಿಲ್ಲ, ನಾಲ್ಕು
ಅಣ್ಣ, ಕರೆಕ್ಟ್ ಹೇಳ್ರಿ, ಗಾಲಿ ಹೆಸಿರ್ತಾವ
ನಾಲ್ಕು. ಹಾ ಏ ನಾಲ್ಕು ನಾಲ್ಕು ಇರ್ತಾವ, ಎಣಸ್ ನೋಡ.
ಅವಿ. ತಡಿ, ಆಕಿ ಕ್ಲಾರಿಟಿ ಮಾಡ್ತೀನಿ ಅಣ್ಣ. ಈಗ ಪಂಚರ್ ಆದ್ರೆ ಏನ್ ಮಾಡ್ತಿ?
ಪಂಚರ್ ಆದ್ರ ಇನ್ನೊಂದು ಹಿಂದ್ಗಡೆ ಇದು ಇರ್ತೀವಲ್ಲ, ಖಾಲಿ ಸ್ಟಪ್ನಿ ಇರ್ತೀವಿ.
ಹೌದಿಲ್ಲ?
ಹಾ
ಅವಾಗ ಪಂಚರ್ ಆದ ಸ್ಟೆಪ್ನಿ ಹಾಕೊಂಡು ಹೋಗಿಲ್ಲ.
ಹೌದು.
ಇಲ್ಲೇ ವಿಚಾರ ಮಾಡ್ಬೇಕು ನೀ.
ಹಾ ಏನು
7 ಲಕ್ಷ ಕೊಟ್ಟ ಏನದ, 7 ಲಕ್ಷ ರೊಕ್ಕ ಕೊಟ್ಟು ತಗೊಂಡು ಕಾರಿನ ಟೈರ್ ಮ್ಯಾಗ ನಿನಗೆ ನಂಬಿಕೆ ಇಲ್ಲ, ಡಿಕ್ಕ್ಯಾಗ ನೀ ಸ್ಟೆಪ್ನಿ ಇಟ್ಕೊಂಡು ಊರು ಊರು ಅಡ್ಡಾಡ್ತಿ. ಇನ್ನು ನಿಯತ್ತಾಗಿ ನಾವು ಒಬ್ಬನ ಕೂಡ ಲವ್ ಮಾಡಿರ್ತಾಳ ಅನ್ನೋ ಗ್ಯಾರಂಟಿ ಏನಾಯ್ತು ಅಣ್ಣ?
ಹಂಗಂತ ನೀವು ನಾಲ್ಕು ನಾಲ್ಕು ಮಾಡ್ರಿ. ನಮ್ಮ ಊರಿಗೆ ಮೈಲಾರಿ ಬಂದಿದ್ದ ಹೇಳ್ಯಾನಂತ ಮತ್ತೆ ಇವ್ರು ಹಿರಿಯರು ಹೊಟ್ರ ನಾಳೆ ನಮ್ಮ ಊರಿಗೆ ಬಂದಾರ.
ಸುಮ್ಮ ಕೂಡ ನಾವು ನಿಯತ್ತಾಗೆ ಇರ್ತೀವಿ. ನಿಯತ್ತಾಗಿ ಇದ್ದಲ್ಲೇ ನಾವು ಹೆಣ್ಮಕ್ಳು ವಿಷ ಕುಡಿಯೋದು, ಸೂಸೈಡ್ ಮಾಡ್ಕೊಡೋದು ಮಾಡ್ಕೊಳತ್ತೀವಿ, ಗೊತ್ತೈತೇನ ನಾವು?
ಯಾರ ಅಣ್ಣ ಇಲ್ಲಿ ಪೊಲೀಸರು ಯಾರು ಬಂದಿಲ್ಲಲ್ಲ? ಬಂದಾರಲ್ಲ. ಅವೇ ಇಲ್ಲಿ ಮುಂಜಾನೆ ಹೋಗಿ ಪೊಲೀಸ್ ಸ್ಟೇಷನ್ಯಾಗ ಹಿಸ್ಟ್ರಿ ತೆಗಿ.
ಹಾ,
ನಿಮ್ಮ ಸಂಬಂಧ ಬರೀ ನಮ್ಮ ಗಂಡುಡ್ರು ಬುರ್ಗ ತಗೋಸ್ಕೊಂಡಿವಿ ಕೇಸ್ ಅದಾವಲ್ಲೇ. ಒಂದು ನಿಮ್ಮ ಇವರು ಇಲ್ಲಣ್ಣ, ನಾವು ಬರಿಗೆಟ್ಟು ಕುಂತಿರ್ತೀವಿ. ಅತ್ತಾಗಿದ್ದ ಒಂದು ಹಾಯ್ ಬರೋದು ಅಟ್ಟ ಸೊನ್ನೆ ತೆಗಿದ್ದ 20 ಹೋಗಿರ್ತಾವ ಹಲೋ ಅಂತ.
ನೀವು ತಪ್ಪು ಮಾಡಿರ್ತೀರಿ, ಅದಕ್ಕ ಬುರ್ಗ ತೆಗಸ್ಕೊಂಡಿರ್ತೀರಿ.
ಹಂಗಲ್ಲದು, ನಾ ಇಷ್ಟಪಟ್ಟ ಹಕ್ಕಿನ ಇನ್ನೊಬ್ಬ ಕುಕ್ಕಬಾರ್ದು ಅನ್ನೋ ಕಾರಣಕ್ಕೆ ನಿಮ್ಮಿಂದ ಅಟ್ಟ ಬೆನ್ನತ್ತಿ ಬರ್ತೀವಿ ನಾವು. ಲವ್ ಮಾಡೋ ವಿಷಯ ಅಂತ ಬಂದಾಗ ಹಡದ ತಂದೆ ತಾಯಿ ನೋಡೋದಿಲ್ಲ, ಅಣ್ಣತಮ್ಮರು ನೋಡೋದಿಲ್ಲ, ಅಕ್ಕಂಗ್ಯಾರು ನೋಡೋದಿಲ್ಲ, ಕಲಿಯುವಂಥ ಗುರುಗಳು ನೋಡೋಲ್ಲ, ಸಾಲಿನೂ ನೋಡೋಲ್ಲ. ನಮಗೆ ಮಕ್ಕೊಂಡ್ರು ನಿಂದ ಜ್ಞಾನ, ಎದ್ರು ನಿಂದ ಜ್ಞಾನ. ನಸಿನ ನಾವು ಸಗಣಿ ಬೆಳಿತೀವಿ ಇಲ್ಲ ಗೊತ್ತಿಲ್ಲ. ಕರೆಕ್ಟ್ 4:30ಗೆ ಜಳಕ ಮಾಡಿ ಮೊದಲು ಬಸ್ ಸ್ಟ್ಯಾಂಡ್ಯಾಗ ಇವ್ರ ದಾರಿ ಕಾಯ್ತಿರ್ತೀವಿ ನಾವು. ಅದೇ ಹೆಂಗ ನಮ್ಮ ದೋಸ್ತಿ ಹೆಂಗಿರ್ತಂತ ಮಾಡೀನಿ.
ಹೆಂಗ
ನಾ ಹೇಳೋದು ಇನ್ನೋಟ್ ಲೇಟ್ ಆಗ್ಬೇಕು.
ಹೆಂಗಿರ್ತೈತಿ? ಹಾ,
ನಮ್ಮ ಶಂಕರನ್ ಫೋನ್ ಹಚ್ತಾನ, ಮೈಲಾರಿ ಎದ್ದಿಲ್ಲಲೇ ಅಣ್ಣ, ಏನೋ ಅಣ್ಣ ಇನ್ನೂ ಮಕ್ಕೊಂಡು. ಏ ಹುಚ್ಚ ಹೇಳು ನೀನು, ನಾವು ಸುಳಿ ಮಗನ ಬಸ್ ಬರೋ ಟೈಮ್ ಆತ, ನಿಮ್ಮ ಹುಡುಗಿ ಬರತ್ತಳ ಪಟ್ನ ಬಾ ರೆಡಿಯಾಗಿ. ಅವ ಯಾಕೆ ಹಂಗೆ ಹೇಳ್ತಾನೆ ಹೇಳ್ರಿ?
ಯಾಕ ಯಾಕ
ಅಂದ್ರೆ ನನ್ನ ಲವ್ ಸಕ್ಸಸ್ ಆದ್ರೆ ಅಕ್ಕಿ ಗೆಳತಿ ಇವ ಸಕ್ಸಸ್ ಮಾಡವ.
ಹಿಂಗನ ಕಲೆಕ್ಷನ್ ನಿಮ್ದ?
ಇಲ್ಲಿ Aadhaar card PAN card link ಆಗಿಬಿಟ್ಟಿರ್ತಾವ ಹೊಸು. Thank you.
O
ನೋಡ್ರಿ ಅಣ್ಣ, ಭೂಮಿ ಮ್ಯಾಗ ಯಾವ ಹುಡುಗ್ಯಾರನ್ನೂ ಲವ್ ಮಾಡ್ಬೇಡ್ರಿ.
ಆ
ನಿಮ್ಮಿಂದ ಹುಡುಗ್ಯಾರ ಬಂದ್ರೆ ಯಾರನ್ನೂ ಬಿಡಬೇಡ್ರಿ. ಆಕೆ ಏನಾರ ಜಗಳ ಮಾಡಕ್ ಮನೆಗೆ ಹೋಗಿ ಅವ್ರ ಅವನ್ ಕರ್ಕೊಂಡ್ ಬಂದ್ರು ದೋಸ್ತ, ನೀ ನಿಮ್ಮ ಮನೆಗೆ ಹೋಗಿ ನಿಮ್ಮ ಅಪ್ಪನ ಕರ್ಕೊಂಬ, ಎಲ್ಲ ಬಗೆಹರಿದು ಬಿಡುತ್ತಲ್ಲಿ.
ಹಾ, ಏ ನಾನು ಹಿಂದ ನಮ್ಮ ಮಗ ನೋಡಲೆ ಹೆಂಗದಾಳ,
ಅಯ್ಯ ಆಕೆ ಏನಂತಾಳ ಗೊತ್ತನ?
ಏನಂತಾಳ?
ಇವ ಯಾಡ ಗುದ್ದಾಡಕತ್ತಾವ, ನನ್ನ ಯಾವ ತೊಗೊಂತಾರಲ್ಲ ಪೈಲಿಗೆ ಅತ್ತಾಳ ಆಕೆ. ಅವಿ ನಿನ್ನ ಪೈಲಿಗೆ ತೊಗೊಂಡಿಲ್ಲ, ತೊಗೊಂಡಿ ಅಂದ್ರೆ ನೀ ಇಲ್ಲಿ ಇರುದಿಲ್ಲ ಮತ್ತೆ.
ನಾ ಅದೀನಿ ಹುಲಿ ಅಂತಕ್ಕೆ ಯಾಕೆ ಕಾಣಿಸ್ತಾಳ?
ಏ ಆದ್ರೂ ಭಾಳ ಚಂದ ಕಾಣತ್ರಿ ಬಿಡಿ ಇಬ್ರು ನೀವು.
ದೃಷ್ಟಿ ಮಾಡಾಕತ್ತಾನ.
ಅಯ್ ನಿನ್ನ ನಾವು 4-4 ಕೆಜಿ ಮೇಕಪ್ ಹಾಕೊಂಡ್ ಬಂದ್ ನಿಂತಾವ ನಾಲ್ಕು.
ಹಾ, ಮೇಕಪ್ ಮಾಡ್ಕೊಂಡು ನಮ್ಮ ಒರಿಜಿನಲ್ ಬ್ಯೂಟಿ ಅದ.
ನ್ಯಾಚುರಲ್ ಬ್ಯೂಟಿ ಅದ ನಂದು,
ಹಾ, ಒರಿಜಿನಲ್ ಬ್ಯೂಟಿ ಅದ.
ಇಲ್ಲಿ ಬಾ ನೀ ಸುಮ್ಮನೆ ಹೇಳ.
ಹಾ,
ನ್ಯಾಚುರಲ್ ಬ್ಯೂಟಿ ಅದ ನಂದು.
ಆ ಲೈಟ್ ಅದಾವಂತ ನ್ಯಾಚುರಲ್ ಅನ್ಸಕತ್ತೈತದ. ಅವ ಲೈಟ್ ಆರಿಸಿದಂದ್ರ ಅಣ್ಣ ಸುಳ್ಳಲ್ಲ, ಕಾರ್ಯಕ್ರಮ ಮುಗ್ದಿಂದ ಬಂದ್ ಮಕ ನೋಡ್ರಿ ಹಸಿರು ಅಂತ ಚಲೋ ಅವರು.
ನಮ್ಮ ನೋಡಿ ಮುಖ ತೊಳ್ಕೊಂಡಾಗ ಇನ್ನಿಟ್ಟು ಲವ್ ಹೆಚ್ಚಾಗ್ತೈತಿ, ಗೊತ್ತೈತೇನ? ಆ?
Thank you. ಬರ್ಲಿ ಜೋರ ಚಪ್ಪಳೆ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಈಗ ಕೇಳಿ ಒಂದು ಸೊಗಸಾದ ಗೀತೆ. ನಮ್ಮ ತಂಡದ ಗಾಯಕಿ ಹೆಸರ ಮರ್ತ್ಬಿಡ್ತೀನಿ ನಾನು. ಬ್ಯಾಂಕ್ ಮಾವನಿ. ಅಯ್ಯೋ ನಮ್ಮವ್ವ ಕೈ ಆಡಿಸೋ ತಲೆಯಾಗ ಕೂದಲ ಪುಲ್ ಬರ್ತಿದ್ವು ಅಣ್ಣ.
ಹಲ್.
ನಮ್ಮವ್ವ ತಲೆ ಕೈ ಆಡಿಸೋ ತಲೆಯಾಗ ಕೂದಲು ಪುಲ್ ಬರ್ತಿದ್ವು. ಯಾವಾಗ ನನ್ನ ಹೆಂಡತಿ ಕೈ ಆಡಿಸಿಲ್ಲ ನಮ್ಮ ಕಾಕನ್ ತಲೆ ಆಗೈತಿ ನಾವು ಅಲ್ಲ ಸಪಾಟ್. ಕಾಡಲ್ಲಿ ಅದು ಯಾವ್ದೋ ಸೊಪ್ಪು ಸಿಗುತ್ತಂತ ನೋ ಕಾಕ. Thank you. ಹಾ ಓ ಕರ್ಕೊ.